ಹರೀಶ್ ಅವರೇ, ಸ್ಟಾರ್ಗಳ ಬಗ್ಗೆ ಮಾತಾಡಿದ್ವು, ಆಮೇಲೆ ನಿರ್ಮಾಪಕರ ಬಗ್ಗೆ ಮಾತಾಡಿದ್ರಿ, ಕೋಟಿ ರಾಮು ಅವ್ರ ಬಗ್ಗೆ ಮಾತಾಡಿದ್ರಿ, ಅದಾದ್ಮೇಲೆ ಮುನಿರತ್ನ ಅವ್ರ ಬಗ್ಗೆ ಮಾತಾಡಿದ್ರಿ, ರಾಜೇಂದ್ರ ಸಿಂಗ್ ಬಾಬು ಅವ್ರ ಬಗ್ಗೆ ಮಾತಾಡಿದ್ರಿ.
ಹ್ಮ್ ಹ್ಮ್ ಹ್ಮ್
ಒಂದು ಲೆಕ್ಕಾಚಾರದಲ್ಲಿ ನೋಡಿದ್ರೆ ಎಲ್ಲರೂ ಕನ್ನಡ ಇಂಡಸ್ಟ್ರಿನ ಬೆಳೆಸಿದವ್ರೆ.
ಹೌದೌದು
ಈ ಕೆಲವರು ಅಂದ್ಬಿಡ್ತಾರೆ, ಏನ್ರಿ ಬೆಳೆಸಿದ್ದು, ಅವರು ದುಡ್ಡು ಬೇಕಾಗಿತ್ತು ಅದಕ್ಕೋಸ್ಕರ ಸಿನಿಮಾ ಮಾಡಿದ್ರು ಅಂತ. ಒಂದು ಯಾರು ಯಾವುದೇ ವ್ಯಾಪಾರ ಮಾಡಲಿ, ಯಾವುದೇ ಉದ್ಯೋಗ ಮಾಡಲಿ, ಅದು ದುಡ್ಡುಗೋಸ್ಕರನೇ ಮಾಡೋದು, ಇಲ್ಲ ಅಂತಲ್ಲ. ಆದರೆ ಎಲ್ಲ ಕಡೆ ದುಡ್ಡಿದ್ದ ಗ್ಯಾರಂಟಿ ಇರಲ್ಲ.
ಹೌದೌದು
ಆಮೇಲೆ ಒಂದು ಸ್ಟೇಜಲ್ಲಿ ಅವರು ಸೈಟ್ ಮಾರಬೇಕಾಗುತ್ತೋ, ಮನೆ ಮಾರಬೇಕಾಗುತ್ತೋ, ಹೆಂಗಸರು ಒಡವೆ ಮಾರಬೇಕಾಗುತ್ತೋ, ಮಾಡಲೇಬೇಕಾಗುತ್ತೆ. ಇಲ್ಲದೇ ಇದ್ರೆ ಅದು ಕೆಲಸ ಮುಂದಕ್ಕೆ ಹೋಗಲ್ಲ, ಪ್ರಾಡಕ್ಟ್ ಆಚೆ ಬರೋಲ್ಲ.
ಹೌದೌದು ಹೌದೌದು
ಆಚೆ ಬಂದ ಮೇಲೆ ಪ್ರಾಡಕ್ಟ್ ಸಕ್ಸಸ್ ಆದರೆ ಪರವಾಗಿಲ್ಲ, ಆಗಲಿಲ್ಲ ಅಂದರೆ ಇದನ್ನೆಲ್ಲ ಅವ್ರು ಯಾವುದು ಲೆಕ್ಕ ಹಾಕ್ಕೊಂಡು ಮಾಡಲಿಲ್ಲ. ರಾಮು ಅವರಾಗಲಿ, ರಾಜೇಂದ್ರ ಸಿಂಗ್ ಬಾಬು ಅವರಾಗಲಿ, ಮುನಿರತ್ನ ಅವರಾಗಲಿ, ಯಾರೂ ಅದನ್ನೆಲ್ಲ ಲೆಕ್ಕ ಹಾಕ್ಕೊಂಡು ಮಾಡಲಿಲ್ಲ.
ಹೌದೌದು
ನಾವು ಸುಮ್ಮನೆ ಹಗುರವಾಗಿ ಮಾತಾಡ್ಬಿಡ್ಬೋದು, ಏನ್ರಿ ದುಡ್ಡಿತ್ತು ಮಾಡಿದ್ರು ಅಥವಾ ದುಡ್ಡು ಬೇಕಿತ್ತು ಮಾಡಿದ್ರು ಅಂತ. ದುಡ್ಡು ಬೇಕಿತ್ತು ಅಂದರೆ, ದುಡ್ಡಿತ್ತು ಅಂದರೆ ಬೇರೆ ಉದ್ಯೋಗನೂ ಮಾಡ್ಬೋದಲ್ಲ, ಸಿನಿಮಾನೇ ಯಾಕೆ ಮಾಡಬೇಕು?
ಖಂಡಿತ.
ಸಿನಿಮಾ ಮಾಡುವಾಗ ಒಂದು ಮೈಥಲಾಜಿಕಲ್ ಸಬ್ಜೆಕ್ಟ್ ತಗೊಂಡು, ಹಿಸ್ಟಾರಿಕಲ್ ಸಬ್ಜೆಕ್ಟ್ ತಗೊಂಡು, ಅಥವಾ ಇಂಡಸ್ಟ್ರಿ ಬೆಳೆಯುವಂಥದ್ದು, ಅನುಕೂಲ ಆಗುವಂಥದ್ದು ಏನೋ ಒಂದು ಅದ್ದೂರಿಯಾಗಿ ಸಿನಿಮಾ ತೆಗೆಯೋದು, ಇದೆಲ್ಲವೂ ಒಂದು ಇಂಡಸ್ಟ್ರಿನ ಬೆಳೆಸುತ್ತೆ.
ಹೌದೌದು.
ಇವರೆಲ್ಲರೂ ಆ ರೀತಿ ಬೆಳೆಸಿರೋರು. ಅದೇ ರೀತಿ ಇನ್ನು ಯಾರ ಬಗ್ಗೆ ಆದರೂ ನಿಮ್ಮ ಅನುಭವಗಳಿದ್ರೆ ಹೇಳಿ.
ಇನ್ನೊಬ್ರು ಬಂದು ಇಲ್ಲಿ PS Srinivasa Murthy ಅಂತ ಅಂದ್ಬಿಟ್ಟು, ಇವರು ಜನತಾದಳದಲ್ಲಿ ಒಬ್ರು PS Prakash ಅಂತ ಇದ್ರು, ಅವರ ಸಹೋದರ.
ಹ್ಮ್ ಹ್ಮ್ ಹಾಂ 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 ಹಾಂ
ಇವರು ಧ್ರುವ ಗಜ, ಆಮೇಲೆ ಧ್ರುವ ಗಜ ರಾಜ್, Puneet Rajkumar ದು, ಆಮೇಲೆ ಬೃಂದಾವನ, ಆಮೇಲೆ ಸುನೀಲ್ ಕುಮಾರ್ ದೇಸಾಯಿ ಮರ್ಮ ಪಿಕ್ಚರ್ಗಳನ್ನೆಲ್ಲ ಮಾಡಿದವರು.
ಹ್ಮ್ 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 ಸರಿ ಸರಿ.
ಅದರಲ್ಲೂ Darshan ಗೆ ವಿಶೇಷ ಒಂದು ಇದು, Darshan ಪಿಕ್ಚರಲ್ಲಿ ಪಟ್ಟಂತ ಯಾವುದೋ ಒಂದು ಹಾಡು ಹೇಳ್ಬೇಕು ಅಂತಾರೆ, ಅದು ತಕ್ಷಣ ಬಾಯಿಗೆ ಬರೋದೇ ಗಜ ಪಿಕ್ಚರ್.
ಹ್ಮ್
ಅಷ್ಟ್ರ ಮಟ್ಟಿಗೆ ಇದೆಲ್ಲ ಇದು ಮಾಡಿ ಅವರು ಏನು ಅಂತಂದರೆ ಕತೆ ನಿರ್ದೇಶಕ ನನಗೆ ಚೆನ್ನಾಗಿರ್ಬೇಕು ಅನ್ನೋದು ಅಷ್ಟೇ. ನಾನು ಅವ್ರು ಸುಮ್ಮನೆ ದುಡುಕಿ ಪಿಕ್ಚರ್ ಮಾಡಿಬಿಡೋದು, ಯಾರೋ ಬಂದರು ಹೇಳೋದು ಕತೆ ಹೇಳೋದು ಶುರು ಮಾಡಿಬಿಟ್ಟೆ ಅಂತಲ್ಲ. ಅವ್ರಿಗೆ ಇವತ್ತಿಗೂ ಅಷ್ಟೇ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅವ್ರಿಗೆ Puneet Rajkumar ನೆಕ್ಸ್ಟ್ ಡೇಟ್ ಇತ್ತು ಸಾಯೋದಕ್ಕೆ ಮುಂಚೆ.
ಹ್ಮ್ ಹ್ಮ್
ಪಾಪ ಅವರು ತೀರ್ಕೊಂಡ್ರು. ಇದರಿಂದ ಯಾವುದೋ ಬಡಪ್ಪ ಇನ್ಯಾರು ಅಂತ ಇದ್ದಿಲ್ಲ. ಅವ್ರಿಗೆ ಏನು ಅಂತಂದರೆ ಹೀರೋ ಆಗಲಿ ಡೈರೆಕ್ಟರ್ ಆಗಲಿ ಎಲ್ಲ ಸ್ವಲ್ಪ ಒಂದು ಇದರಲ್ಲಿ ಇರಬೇಕು ಅಷ್ಟೇ. ನಿರ್ಮಾಪಕನ ಬೆಲೆ ಕೊಡೋ ಅಂತ ಒಬ್ಬ ಇವರನ್ನ ಅವರು ನೋಡೋದು. ಅವ್ರು ಸುಮ್ಮನೆ ಏನೋ ಪಿಕ್ಚರ್ ಮಾಡ್ತಾರೆ.
ಹ್ಮ್
ಇವತ್ತಿನ ದಿವಸ ಹೇಳಬೇಕು ಅಂದ್ರೆ ಬರೀ ಶ್ರೀನಿವಾಸ ಮೂರ್ತಿ ಸಿನಿಮಾಗೆ ಅಷ್ಟೇ ಅಲ್ಲ, ಸೋಷಿಯಲ್ ವರ್ಕ್ ಅನ್ನೋದು ಸಾಕಷ್ಟು ಇದೆ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಸೋಷಿಯಲ್ ವರ್ಕ್ ಅಂತಾರೆ ಈಗ ಒಂದು ವರ್ಷಕ್ಕೆ ಒಂದ್ಸತಿ ಎಲ್ಲರನ್ನು ವೈಷ್ಣೋದೇವಿ ಟೆಂಪಲ್ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹಾಂ ಹಾಂ ಹಾಂ
ನೇಪಾಳ ವೈಷ್ಣೋದೇವಿ ಟೆಂಪಲ್ 1008 ಜನ, 1008 ಜನ ಒಂದೇ ಟ್ರೈನಲ್ಲಿ
ಹ್ಮ್ ಹ್ಮ್ ಹ್ಮ್
ಬುಕ್ ಮಾಡಿ ಕರ್ಕೊಂಡೋಗಿ ಒಂದು ವಾರ ಅವ್ರು ಏನು ಖರ್ಚಿರಲ್ಲ ಹೋಗೋವನಿಗೆ. ಏನಿದ್ರು ಅವನಿಗೆ ಮೇಲ್ಗಡೆ ಹೋಗೋದಕ್ಕೆ, ಬೆಟ್ಟದ ಮೇಲೆ ಹೋಗೋಕ್ಕೆ ಆ ಥರ ಇದು ಬಿಟ್ಟರೆ ಇನ್ನೇನು ಖರ್ಚು, ಊಟ ತಿಂಡಿ ಪ್ರತಿಯೊಂದು ಇದು ಮಾಡ್ತಾರೆ. ಆಮೇಲೆ ಅವರು ಆಫೀಸಿಗೆ ನೀವು ಒಂದ್ಸತಿ ಬಂದು ನೋಡಿದ್ರೆ ನೀವೇ ಹೇಳ್ತೀರಾ, ಅಯ್ಯೋ ಏನು ಯಾವುದೋ ದೇವಸ್ಥಾನ ಕರ್ಕೊಂಡು ಬಂದಂಗಿದೆಯಲ್ರಿ ಅಂತಂದ್ಬಿಟ್ಟು. ಅಷ್ಟು ಚೆನ್ನಾಗಿ ದಿನ ಹೂವು ಖರ್ಚು ಮಾಡ್ತಾರೆ, ಅಷ್ಟು ಇದು ಮಾಡ್ತಾರೆ. ನಾನು ಅವಾಗ ಎಷ್ಟೋ ಸತಿ ರೇಗಿಸೂ ಬಿಟ್ಟಿದ್ದೀನಿ. ಮೋಸ್ಟ್ಲಿ ನಿಮಗೆ ವೆಂಕಟರಮಣ ಸ್ವಾಮಿ ಡೈಲಿ ಡೈರಿ ನೋಡಿ ಹೇಳ್ತೀನಪ್ಪ, ನಿಮ್ಗೆ ಯಾವ ಸೇವೆ ಬ್ಯಾಲೆನ್ಸ್ ಇದೆ ಅಂತಂದ್ಬಿಟ್ಟು. ಅಷ್ಟು ಇದು ದೇವರು ಅಂತಂದ್ರೆ ಇವತ್ತಿಗೂ ಅಷ್ಟೇ. ಅಲ್ಲಿ ಬಳೆಪೇಟೆ ಕಾಶಿ ವಿಶ್ವನಾಥನ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಲಕ್ಷ ದೀಪೋತ್ಸವ ಮಾಡುತ್ತಾರೆ ಕಾರ್ತಿಕ ಮಾಸದಲ್ಲಿ. ಅದೆಲ್ಲ ದೇವರು ಅಂತಂದ್ರೆ ನಾನು ಒಬ್ಬ ಪ್ರೊಡ್ಯೂಸರ್ ದೇವ್ರಿಗೆ ಎಷ್ಟು ಬೆಲೆ ಕೊಡ್ತಾನೆ ಅಂತ ನೋಡಿ ಇವ್ರ ಹತ್ರನೇ. ಯಾವ ದೇವರನ್ನು ಇದು ಮಾಡೋದಿಲ್ಲ. ಸರಿ, ಕ್ರಿಸ್ಮಸ್ ಬಂದಾಗ ಅಲ್ಲಿ ಚಾಮರಾಜಪೇಟೆ ಚರ್ಚಲ್ಲಿ ಹೋಗಿ ಎಲ್ಲರೂ ಕೇಕ್ಗಳು ಕೊಟ್ಬಿಟ್ಟು ಬರ್ತಾರೆ. ಬೇರೆ ಈ ರಂಜಾನ್ ಗಿಮ್ಜಾನ್ ಅಂತಂದಾಗ ಅಲ್ಲಿ ಅವ್ರಿಗೆ ಕುರಿನ ಮೇಕೆನ ಕೊಟ್ಬಿಟ್ಟು ಆ ಥರ ಎಂಥ ಅಂದ್ರೆ ನಿರ್ಮಾಪಕರ ಮಾತ್ರ ಪಕ್ಕಾ. ಇದು ಏನು ಕಷ್ಟ ಸುಖ ಅಂದ್ರೆ ಸ್ಪಂದಿಸೋ ಒಬ್ಬ ಒಳ್ಳೆ ವ್ಯಕ್ತಿ.
ಶಿವಣ್ಣ ಅವ್ರ ಜೊತೆ ನೀವು ಎಷ್ಟು ಸಿನಿಮಾಗಳಿಗೆ
40 ಪಿಕ್ಚರ್ ಮಾಡಿದ್ದೆ.
ಅಲ್ಲಿನ ಅನುಭವಗಳನ್ನ ಹೇಳಿ.
ಶಿವಣ್ಣ ಅವ್ರ ಪಿಕ್ಚರ್ ಅಂತಂದ್ರೆ ಶಿವಣ್ಣ ಅವ್ರದ್ದು ಎಲ್ಲ ಒಂದು ಮುಂಚೆ ಎಲ್ಲ ತುಂಬಾ ಚೆನ್ನಾಗಿ ಇದು ಮಾಡೋರು. ಏನು ಅಂತಂದ್ರೆ ಯಾವುದೇ ಒಂದು ಇದು ಏನೇ ಒಂದು ಅವ್ರಿಗೆ ಎಷ್ಟು ನಂಬಿಕೆ ಇತ್ತು ಅಂತಂದ್ರೆ ನನ್ನ ಬಗ್ಗೆ ಏನೇ ಇದ್ರು ಕಟ್ ಅಂಡ್ ರೈಟಾಗಿ ಮಾತಾಡ್ತಾನೆ ಇವನು. ಯಾವ ಪಿಕ್ಚರ್ ಎಷ್ಟೊತ್ತು ಜನ ಅವ್ರಿಗೆ ಹೇಳ್ತಾ ಇದ್ದೆ, ಒಂದು ಪಿಕ್ಚರ್ ಅಕಸ್ಮಾತ್ ಯಾವುದೋ ಮ್ಯಾಟ್ನಿನೇ ಬೋರ್ಡ್ ಆಗದೆ ಇದ್ದಾಗ ಇಂಥವ್ರ ಡೈರೆಕ್ಟರ್ಗಳೆಲ್ಲ ಮಾಡಬೇಡಿ, ಅಣ್ಣ ಅಮ್ಮ ಅಂತ ಬಂದ ತಕ್ಷಣ ನೀವು ಡೇಟ್ ಕೊಡೋದು ಅದು ಇದು, ಆದಷ್ಟು ಒಳ್ಳೆ ಡೈರೆಕ್ಟರ್ಗಳನ್ನು ಹಾಕೊಂಡು ಪಿಕ್ಚರ್ ಮಾಡಿ ಅಂತೆಲ್ಲ ಅಂದಿರೋದು ಉಂಟು. ಅವಾಗ ಅವ್ರು ಆ ಥರ ಇದು ಮಾಡೋದು. ಆಮೇಲೆ ಆಮೇಲೆ ಹೇಳಬೇಕು ಅಂತಾರೆ ಎಲ್ಲ ವಿಷಯದಲ್ಲೂ ಅಷ್ಟೇನೆ, ಹಿಂಗೆ ಹಿಂಗೆ ಮಾಡಿ ಆ ಥರ ಕೆಲವೊಂದು ಸಜೆಷನ್ಗಳು ತಗೊಳ್ಳೋರು, ಕೆಲವೊಂದು ಇದು ಮಾಡೋರು. ಆದರೆ ಅವ್ರ ಬಗ್ಗೆ ನನಗೆ ಆಮೇಲೆ ಆಮೇಲೆ ಅವರೇ ಅದು ಯಾರು ಏನು ಇದು ಮಾಡೋರು ಗೊತ್ತಿಲ್ಲ. ನನ್ನ ಹತ್ರ ಅವರು ಮಾತು ಕಮ್ಮಿ ಮಾಡೋರು, ನಾನು ಮಾತು ಕಮ್ಮಿ ಮಾಡಿದೆ. ಇವತ್ತಿನ ದಿವಸ ಈ ನಮ್ಮ ಹತ್ರ ಯಾವುದೋ ಇದು ಇಟ್ಕೊಂಡಿಲ್ಲ. ಅಂದರೆ ಎಷ್ಟೋ ಜನ ನನಗೆ ನಮ್ಮ ಪತ್ರಕರ್ತರೇ ಅಂದರು, ಮನಸ್ಸು ಮಾಡಿದ್ರೆ ಶಿವಣ್ಣ ಒಬ್ರೊಬ್ರು ನಿಮಗೆ ಪಿಕ್ಚರ್ ಕೊಟ್ಟರೆ ಸಾಕು, ಎಷ್ಟೋ ಆಗುತ್ತೆ ನಿಮಗೆ, ಹಾಗೆ ಮನೆ ಇದಾಗುತ್ತೆ ಅಂತ. ನಾನು ಯಾವತ್ತೂ ಕೇಳಕ್ಕೆ ಹೋಗ್ಲೂ ಇಲ್ಲ. ಯಾಕೆ ಅಂತಂದರೆ ಅದು ಅವ್ರಿಗೆ ಬರಬೇಕು. ನಮ್ಮ 40 ಪಿಕ್ಚರ್ ಮಾಡಿರೋನು 40 ಪಿಕ್ಚರಲ್ಲಿ ಯಾವತ್ತೂ ಇದು ಮಾಡಿಲ್ಲ ಅಂದರೆ ಅವ್ರದ್ದು ಹೆಸರಾಂತ ಅವರು ಸಕ್ಸಸ್ ಆಗಿರೋ ಪಿಕ್ಚರ್ಗಳಲ್ಲಿ ಹೈಯೆಸ್ಟ್ ನಾನೇ ಮಾಡಿರೋದು. ಯಾವುದೇ ಆಗಲಿ, ಒಂದು ಓಮ್ ಆಗ್ಬೋದು, ಜನ್ಮದ ಜೋಡಿ ಆಗ್ಬೋದು, ಮೊದಲು 3 ಪಿಕ್ಚರ್ Anand, ರಥಸಪ್ತಮಿ, ಮನಮೆಚ್ಚಿದ ಹುಡುಗಿ, ಆ ಥರ ಎಲ್ಲ ಅವ್ರದ್ದು ಅವಾರ್ಡ್ ಚಿಗುರಿದ ಕನ್ನಡ ಅವಾರ್ಡ್ ಪಿಕ್ಚರ್ಗಳೆಲ್ಲ ನಾನೇ ಆಲ್ಮೋಸ್ಟ್ ಮಾಡಿರೋದು. 40 ಪಿಕ್ಚರ್ ಮಾಡಿದಾಗ ಎಲ್ಲರೂ ಅದೇ ಅಂದರು, ತುಂಬ ಒಳ್ಳೆ ಇದು ಹಾಗೆ ಅಂತಂದ್ಬಿಟ್ಟು.
ಆ ಚಿತ್ರಗಳಿಗೆ ನೀವು ಕೆಲಸ ಮಾಡುವಾಗ ಅಲ್ಲಿ ನಡೆದಿರುವಂಥ ಸ್ವಾರಸ್ಯಕರ ಘಟನೆಗಳಿದ್ರೆ ಹೇಳಿ. ಯಾಕೆಂದರೆ ಓಂ ಸಿನಿಮಾ ಆಗಲಿ, ಚಿಗುರಿದ ಕನಸು ಆಗಲಿ, ಎಲ್ಲವೂ ಒಂದೊಂದು ಮೈಲ್ ಸ್ಟೋನ್ ಕನ್ನಡ ಚಿತ್ರರಂಗದಲ್ಲಿ.
ಹೌದು.
ಅಂತಹ ಚಿತ್ರಗಳಲ್ಲಿ ನೀವು ತೊಡಗಿಸಿಕೊಂಡಿದ್ದೀರಿ ಒಬ್ಬ PRO ಆಗಿ. ಅಲ್ಲಿ ನಿಮಗೆ ಕಂಡಂಥ ಘಟನೆಗಳು.
ಕಂಡಂಥ ಘಟನೆಗಳು ಅಂತಂದರೆ ಒಂದು ಇದರಲ್ಲಿ ಹೇಳಬೇಕು ಅಂತಂದರೆ, ಇತ್ತೀಚೆಗೆ ನೀವೇ ನೋಡಿದ್ದೀರಾ ಈ ಜೀನ್ಸ್, ಈ ಜೀನ್ಸಲ್ಲಿ ಎಲ್ಲ ಹರಿದೋಗಿರೋ ಜೀನ್ಸ್ಗಳು ಹಾಕೊಳ್ಳೋ ಫ್ಯಾಷನ್, ಅದೇ ಒಂದು ಫ್ಯಾಷನ್.
ಹ್ಮ್. ಹೌದೌದು.
ಅದು ಫಸ್ಟ್ ಬಂದಿದ್ದು ಅರಳಿದ ಹೂಗಳು ಪಿಕ್ಚರ್ ಟೈಮಲ್ಲಿ.
ಹಾಂ ಹಾಂ ಹಾಂ
ಈ ಅರಳಿದ ಹೂಗಳು ಅಣ್ಣವ್ರ ಮನೆಯಲ್ಲೇ ಶೂಟಿಂಗು,
ಹಾಂ.
ಅಣ್ಣವ್ರ ಮನೆಯಲ್ಲೇ ಶೂಟಿಂಗು. ಸರಿ, ಶಿವಣ್ಣನು ಜೀನ್ಸ್ ಹಾಕೊಂಡು ಕೂತಿದ್ರು.
ಹ್ಮ್
ಸರಿ, ಅಣ್ಣವರು ಪಾಪ ಅವತ್ತು ಮಧ್ಯಾಹ್ನ ನಿದ್ದೆ ಮಾಡದೆ ಇಲ್ಲೇ ಬಂದರು.
ಹ್ಮ್
ಶಿವು ಜೀನ್ಸ್ ಇದೆ ಹರಿದೋಗಿದೆ ಹಾಕೋಬೇಡ ಶಿವು, ದರಿದ್ರ ಅದು ಹಾಕೋಬಾರ್ದು ಆ ಥರ ಅಂತ.
ಹ್ಮ್.
ಇಲ್ಲ ಅಪ್ಪಾಜಿ ಇದೇ ಫ್ಯಾಷನ್ನು ಅಂತ. ಹರಿದೋಗಿರೋ ಜೀನ್ಸ್ ಹಾಕೊಳ್ಳೋದು ಫ್ಯಾಷನ್ನ ಶಿವು, ಏನು ಕಾಲ ಬಂತ್ರಿ ಹಾಗೆ ಅಂತಂದರು. ಆ ಥರದ್ದು ಒಂದು ಇದು ಅವ್ರಿಗೆ.
ಹ್ಮ್.
ಅವ್ರಿಗೆ ನನಗೂ ಇವತ್ತಿಗೂ ಹರಿದೋಗಿರೋ ಜೀನ್ಸ್ ಹಾಕೊಂಡಿರೋದು ನೋಡಿದ್ರೆ ಯಾತಕ್ಕೆ ಎಷ್ಟಕ್ಕೆ ಇದಕ್ಕೆಲ್ಲ ಸಾವಿರಾರು ರೂಪಾಯಿ ಕೊಡ್ತಾರೆ ಅಂತ ಅನ್ನಿಸ್ಬಿಡತ್ತೆ.
ನಾವೇ ಹೋಗಿ ಒದ್ದು ಬಿಡೋಣ ಅನ್ಸುತ್ತೆ.
ಹ್ಞೂ, ಸುಮ್ಮನೆ ಎಲ್ರೂ ಅದೇನು ಆಕ್ಸಿಡೆಂಟ್ ಆಗಿ ಹರಿದೋಗಿರೋ ಜೀನ್ಸು ಅಥವಾ ಯಾವನ ಇದು ಮಾಡಿರ್ತಾನೆ ಅಂಥ ಜೀನ್ಸ್ಗಳು ಇವರು.
ಕಾಲಾಯ ತಸ್ಮೈ ನಮಃ.
ಹ್ಞೂ, ಅಷ್ಟೇನೆ ಆ ಥರದ್ದು ಇದೆ ಹೊರತು ನಿಜವಾಗ್ಲೂ ಇದರಲ್ಲಿ ಬೇಜಾರಾಗತ್ತೆ.
ಹೋಗ್ತಾ ಇದೆ ಕಾಲ, ಹೋಗ್ತಾ ಇದೆ. ಓಂ ಸಿನಿಮಾದಲ್ಲಿ ನಿಜವಾದ ರೌಡಿಗಳನ್ನೇ ಎಲ್ಲ ಬಳಸ್ಕೊಂಡು ಚಿತ್ರ ಮಾಡಿದ್ರಲ್ಲ, ಅಲ್ಲಿ ಯಾವ ರೀತಿ ಇತ್ತು ವಾತಾವರಣ?
ಹೌದು ಹೌದು. ಓಂ ಸಿನಿಮಾ ಶುರು ಮಾಡಿದಾಗ ತುಂಬಾನೇ ಇದಾಗಿತ್ತು. ಆಮೇಲೆ ಓಂ ಸಿನಿಮಾದಲ್ಲಿ ರೌಡಿಗಳೆಲ್ಲ ಎಂಟ್ರಾದಾಗ ಫಸ್ಟ್ ಅಣ್ಣ ಹೆದರಿದ್ದೆ ಅಣ್ಣ ಅವರೇನೆ.
ಹಾಂ ಹಾಂ ಹಾಂ.
ಯಾಕೆಂತಂದ್ರೆ ಇವರೆಲ್ಲ ಅಂಡರ್ ವರ್ಲ್ಡ್ ಡಾನ್ ಅಂತ ಹೆಸರು ತೊಗೊಂಡವರು, ಇವ್ರು ನಾಳೆ ದಿವಸ ಎಲ್ಲಿ ಬಂದು ಮನೆಯಲ್ಲಿ ಬ್ಲ್ಯಾಕ್ ಮೇಲ್ ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ಯಾವ ಇದು ಹೆಂಗೆ ಏನು ಅಂತ. ಆದರೆ ಪಾಪ ಯಾರೂ ಏನು ಇದು ಮಾಡಲಿಲ್ಲ, ಆ ಥರದ ಇದೆಲ್ಲ ಯಾವುದೂ ಮಾಡಲಿಲ್ಲ ಕೆಲಸಗಳು.
ಹ್ಮ್ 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 ಹ್ಮ್.
ಆದರೆ ಮಾತ್ರ ಇವ್ರಿಗೆ ಮಾತ್ರ ತುಂಬಾ ಭಯ ಇತ್ತು ಅಣ್ಣವ್ರಿಗೆ.
ಭಯ ಆಯ್ತು.
ಯಾಕೆಂತಂದ್ರೆ ನಿಜವಾದ ರೌಡಿಗಳು ಹೆಂಗೋ ಏನೋ ಯಾವ ಟೈಮಲ್ಲಿ ಹೆಂಗಿರ್ಬೇಕಾದ್ರೂ ಮಾಡ್ತಾರೆ.
ಹ್ಮ್ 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 ಹ್ಮ್. ಅದರ ಚಿತ್ರೀಕರಣ ನೋಡಿದ್ದೀರಾ ನೀವು?
ಈ ಸಂಜೆನಲ್ಲಿ ಒಂದ್ಸತಿ ಕೊರಂಗು ಆಮೇಲೆ ಜೇಡ್ರಳ್ಳಿ ಕೃಷ್ಣನ್ ಎರಡು ಟೀಮು 50-50 ಜನ ಬಾಡಿ ಗಾರ್ಡ್ಸ್ ಅವ್ರಿಗೆ ಬಂದಿದ್ರು.
ಹಾಂ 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 ಹಾಂ. ಹ್ಮ್.
ಆಮೇಲೆ ನನಗೆ ಗೊತ್ತಿಲ್ಲ, ನನಗೂ ಪಕ್ಕದಲ್ಲೇ ಕೂತಿದ್ದಾನ ಜೇಡ್ರಳ್ಳಿ ಕೃಷ್ಣ.
ಹಾಂ
ಜೇಡ್ರಳ್ಳಿ ಕೃಷ್ಣ ಅಂದ್ರೆ ಯಾರು ಅಂತಂದ್ಬಿಟ್ಟು ನಾನು ಅಂದು, ಯಾರು ತಾವು?
ಹಾಂ ಹಾಂ.
ಹೌದಾ, ಹೆಸರು ಯಾರನ್ನೋ ಕರೀತಾ ಇದ್ರಿ ಅಂತ.
ಹಾಂ.
ಅದೇ ಕೃಷ್ಣ ಅಂತ ನಾನೇ ಅದು.
ಸರಿ ಸರಿ. ಹ್ಮ್
ಯಾಕೆಂತಂದ್ರೆ ಅವ್ರುಗಳೆಲ್ಲ ಆ ಥರ ಬೆಳೆದವ್ರು, ಅವ್ರಿಗೆ ನೀವೇನು ಮಾತಾಡಲಿಲ್ಲ ಪಾಪ, ಆದರೆ ಯಾರು ಅಂತ ನೀವು ಕ್ಯೂರಿಯಾಸಿಟಿ ಕೇಳಿದ್ದೀರಾ ಅಷ್ಟೇ, ನಾನೇ ಅಂತ ಹೇಳಿದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ.
ತಪ್ಪು ತಿಳ್ಕೊಬೇಡಿ, ಏನು ನಿಮಗೆ ತೊಂದರೆ ಕೊಡಲ್ಲ.
ಹ್ಮ್. ನೀವು ಓಂ ಸಿನಿಮಾ ಶೂಟಿಂಗು ನೋಡಿದ್ದೀರಿ, ಅಲ್ಲಿಯ ರಸಮಯವಾದ ಸನ್ನಿವೇಶವನ್ನು ಹೇಳಿದ್ರಿ.
ಹೌದು
ಓಂ ಸಿನಿಮಾ ಡೈರೆಕ್ಟ್ ಮಾಡಿದ್ದು upendra ಅವರು.
ಹೌದು.
ಮುಂದೆ ಮುನಿರತ್ನ ಅವರು ನಿರ್ಮಾಪಕರಾದಾಗ, ಸಾಧು ಕೋಕಿಲ ಡೈರೆಕ್ಷನ್ ಮಾಡಿದಾಗ ರಕ್ತ ಕಣ್ಣೀರು ಚಿತ್ರದಲ್ಲಿ upendra ಅವರು ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ನೀವು upendra ಅವರ ಜೊತೆಯಲ್ಲಿ ಅವರ ಕೆಲಸದ ರೀತಿಯನ್ನು ನೀವು ಹೇಗೆ ಗಮನಿಸಿದ್ದೀರಿ?
Upendra ಅವರೊಬ್ಬ ಹೀರೋ ಆಗ ಒಂದು ಪಿಕ್ಚರ್ ಮಾಡಿದಾಗ ಅವರ ಇನ್ವಾಲ್ವ್ಮೆಂಟೇ ಬೇರೆ.
ಹ್ಮ್ ಹ್ಮ್
ಅಂದರೆ ಅವ್ರು ಸ್ವಲ್ಪ ಫ್ರೀಡಮ್ ಕೊಟ್ಬಿಡ್ತು ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಮ್
ಎಷ್ಟಾದ್ರು ಕಾಶಿನಾಥ್ ಶಿಷ್ಯ, ಆ ಒಂದು ಇದರಿಂದ ಅವರ ಇನ್ವಾಲ್ವ್ಮೆಂಟೇ ಬೇರೆ ಥರ ಇರುತ್ತೆ.
ಹ್ಮ್ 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 ಹ್ಮ್
ಆ ಒಂದು ಇದರಲ್ಲಿ ಹೇಳಲೇಬೇಕು ಅಂತಂದರೆ ಅವರು ಮುನಿರತ್ನ ಈಗ ಹೇಳಬೇಕು ಅಂತಂದರೆ ಈ ರಕ್ತ ಕಣ್ಣೀರು ಮಾಡಿದಾಗ ಆ ಒಂದು ಇದರಲ್ಲಿ ಹೀಗೀಗೆ ಮಾಡಿ ಹಾಡುಗಳೆಲ್ಲ ಅವರೇ ಬರೆದಿದ್ದು.
ಹ್ಮ್ ಹಾಂ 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 ಅವರಿಗೆ ರೈಟಿಂಗು ಇತ್ತು.
ಆ ಒಂದು ರೈಟಿಂಗ್ ಅಂತಾರೆ ಅವ್ರದ್ದು.
ಹ್ಮ್ ಹ್ಮ್
ಒಂದೇ ಮಾತಲ್ಲಿ ಹೇಳೋದಾದ್ರೆ ಅಪ್ಪು ಪಿಕ್ಚರಲ್ಲಿ ಎಲ್ಲ ಸಾಂಗು ಶೂಟಿಂಗ್ ಇದು ರೆಕಾರ್ಡಿಂಗು ಆಗಿತ್ತು, ಶೂಟಿಂಗು ಮುಗಿದೋಗಿತ್ತು.
ಹ್ಮ್
ಒಂದು ಸಾಂಗ್ ಮಾತ್ರ ಬ್ಯಾಲೆನ್ಸ್ ಇತ್ತು. ಅದು ಯಾರು ಬರೆದ್ರು ಸರಿ ಬರ್ತಾ ಇಲ್ಲ, ಯಾರು ಬರೆದ್ರು ಸರಿ ಬರ್ತಿಲ್ಲ ಅಂತಂದ್ಬಿಟ್ಟು ಕೊನೆಗೆ ಇವ್ರೇನು ಮಾಡಿದ್ರು, ಅಪ್ಪು ಚೆನ್ನನ ಹೋಗಿ ಒಂದ್ಸತಿ ಉಪೇಂದ್ರ ನೋಡ್ಕೊಂಬ ಅಂತಂದ್ಬಿಟ್ಟು ಅಂದ್ರು.
ಹ್ಮ್ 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 ಹ್ಮ್
ಸರಿ, ಚೆನ್ನ ಬೆಳಗ್ಗೆನೆ ಹೋಗಿ ಉಪೇಂದ್ರನ ಮನೆಗೆ ಈ ಥರ ಆಗಿದೆ ಸರ್ ಒಂದು ಸಾಂಗ್ ಅದು, ಯಾಕೆಂದರೆ ಅಪ್ಪು ಹೀರೋ ಆಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ರು ಆ ಒಂದು ಇದರಲ್ಲಿ.
ಹಾಂ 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 ಹ್ಮ್ ಹಾಂ ಹಾಂ
ಸರಿ ಆಯಿತು ಕೂತ್ಕೊಳ್ರಿ ಒಂದು 10 ನಿಮಿಷ ಅಂತಂದ್ರು. ಕೂತ್ಕೊಂಡ್ರು, ಪ್ಯಾಡ್ ತೊಗೊಂಡು ಬಂದರು. ತಾಲಿಬಾನ್ ಅಲ್ಲ ಅಲ್ಲ ಹಾಡನ್ನು ಬರೆದು 4 ಲೈನ್ ಬರೆದು, ಸರಿ ತುಂಬ ಚೆನ್ನಾಗಿದೆ ಅಂತಂದ್ಬಿಟ್ಟು ಅವ್ನು ಚೆನ್ನಾಗಿ ಅಪ್ಪಗೆ ಫೋನ್ ಮಾಡಿ ಹೇಳ್ತೀನಿ.
ಹಾಂ ಹ್ಮ್
ಅವ್ರ ಅಪ್ಪಗೆ ಫೋನ್ ಮಾಡಿ ಹೇಳಿದ್ರು, ಚೆನ್ನಾಗಿ ಚೆನ್ನಾಗಿ ಫೋನ್ ಮಾಡ್ತಾರೆ, ಕೀಪ್ it up ಹಾಗೆ ಅಂತಂದ್ಬಿಟ್ಟು ನಾವು ಉಪೇಂದ್ರ. ಆಮೇಲೆ ಉಪೇಂದ್ರ ಅದು ಸಾಂಗ್ ಇವತ್ತಿನ ದಿವಸ ನಂಬರ್ 1 ಪೊಸಿಷನಲ್ಲಿ ಉಳ್ಕೊಂತು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಉಪೇಂದ್ರನ ಹತ್ರ ಕೆಲಸ ತಗೊಳ್ಳೋದು ಏನೊಂಚೂರು ನಿಧಾನ ಆಗ್ಬೋದೇನೋ ಅಷ್ಟೇ ಹೊರತು ಅಂದರೆ ಆ ಪ್ರಾಡಕ್ಟ್ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ.
ಅದೊಂದು ಮಾತ್ರ ಅವರು ಇವತ್ತಿಗೂ technically is very good director. ಅವ್ರಿಗಿರೋ ಅಷ್ಟು ತಲೆ ನಿಜವಾಗ್ಲೂ ಯಾರಿಗೂ ಇಲ್ವೇನೋ ಅನ್ನಿಸ್ಬಿಡುತ್ತೆ.
ಅದೇ ಇಷ್ಟೊತ್ತು ನಾವು ಮಾತಾಡ್ಕೊಂಡು ಬಂದ್ವಲ್ಲ, ನಮ್ಮ ಕೋಟಿ ರಾಮು ಅವ್ರ ಬಗ್ಗೆ, ರಾಜೇಂದ್ರ ಸಿಂಗ್ ಬಾಬು ಅವ್ರ ಬಗ್ಗೆ, ಮುನಿರತ್ನ ಅವ್ರ ಬಗ್ಗೆ, ಅದೇ ರೀತಿನಲ್ಲಿ ಉಪೇಂದ್ರ ಅವರು ಸಹ ಬೇರೆ ಬೇರೆ ರೀತಿಯಲ್ಲಿ ಕನ್ನಡ ಚಿತ್ರರಂಗಕ್ಕೆ ಬೇರೆದೇ ಒಂದು ಆಯಾಮ ತಂದು ಕೊಟ್ಟವರು.
ಹ್ಞೂ ಹೌದೌದೌದು, ಕನ್ನಡ ಚಿತ್ರರಂಗದಲ್ಲಿ. ಹಾಂ, ಯಾಕೆಂತಂದ್ರೆ ಅಂಥ ಒಂದು ಇದರಲ್ಲಿ ಹೇಳಬೇಕು ಅಂತಂದ್ರೆ ಆ ಒಂದು ಇದು ಯಾರಿಗೂ ಹೇಳ್ಬೇಕು, 5 ನಿಮಿಷ ನಾನು ನಿಮ್ಗೆ ಹಾಡು ಬರ್ಕೊಡ್ತೀನಿ, ಇದು ಆ ಒಂದು ಇದು ತುಂಬಾನೇ ರೇರ್ ಆ ಥರದ ಕೇಸುಗಳು.
ಹಿಂದೆ ಇದ್ರು ಕಪ್ಪು ಬಿಳುಪು ಯುಗದಲ್ಲಿ.
ಕಪ್ಪು ಬಿಳುಕು ಭವನಲ್ಲಿ ಯಾವಾಗ ನಿಮ್ಗೆ ಉದಯಶಂಕರ್ ಇದ್ರು, ಇವರಿದ್ರು ಎಲ್ಲ ಆವಾಗೆಲ್ಲ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಆ ಥರದ್ದೆಲ್ಲ ಇದ್ರು.
ಹ್ಮ್ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿಗಳು, ಪೂರಾ ಸೀತಾರಾಮ್ ಶಾಸ್ತ್ರಿಗಳು.
ಅವರೆಲ್ಲ ಇನ್ಸಿಡೆಂಟ್ ಹೇಳೋರು, ಬರ್ಕೊಡೋರು. ಈಗ ಆ ಥರದ್ದು ಸ್ವಲ್ಪ ಯೋಚನೆ ಮಾಡಬೇಕು, ಬರಿಬೇಕು, ಇನ್ಸಿಡೆಂಟ್ ಹೇಳೋದು ಏನೋ ಮಟ್ಟಕ್ಕೆ ಈಗ ಈಗ
ಹ್ಮ್ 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 ಆಮೇಲೆ ಇವತ್ತು ಬದಲಾಗಿರೋ ಕಾಲಕ್ಕೆ ತಕ್ಕಂಗೆ ಯೂತ್ಗೆ ಇಷ್ಟ ಆಗೋ ಥರದಲ್ಲಿ ಬರಿಬೇಕಲ್ಲ.
ಹ್ಞೂ ಹೌದು, ಆ ಥರ ಎಲ್ಲ.
ಅಂಥದ್ದೊಂದು ಹಾಡು ಬರ್ಕೊಟ್ರಲ್ಲ.
ಅದೇ ಹೇಳಿದ್ನಲ್ಲ, ಈ ವಿಷಯದಲ್ಲಿ ಉಪೇಂದ್ರ ಆಗಲಿ ಕಾಶಿನಾಥ್ ಅಷ್ಟೇ ನೆನ್ನೆ.
ಹ್ಮ್
ಕಾಶಿನಾಥ್ ಇನ್ವಾಲ್ವ್ಮೆಂಟ್ ಹೆಂಗೆ ಅಂತಾರೆ, ಕಾಶಿನಾಥ್ದು ಒಂದು ಇವರು ನಮ್ಮ ತರುಣ್ನ ಸರ್ ಅದು ಡೈರೆಕ್ಟ್ ಮಾಡಿದ್ದು, ಇದು ಅಲ್ಲಾಡ್ಸೋ ಅಲ್ಲಾಡ್ಸೋ ಹಾಡು ಯಾವುದದು, ಅದೇನೋ ಹೆಸರಿದೆಯಲ್ಲ ಸರ್ ಅದು, ಚೌಕ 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 ಪಿಕ್ಚರ್ದು ಕಾಶಿನಾಥ್ ಡೇಟ್ ಕೇಳಕ್ಕೆ ಹೋದಾಗ ಇವರು ನಮ್ಮ ನಂದಕಿಶೋರು ಕಾಶಿನಾಥ್ ಅವರು ಇದು ಮಾಡಿ ಆಮೇಲೆ ನಿಮ್ಮ ಸ್ಕ್ರಿಪ್ಟ್ ಒಂದ್ಸತಿ ನೋಡ್ಬೇಕಲ್ಲ ಅಂದಂತೆ.
ಚೌಕ. ಚೌಕ. ಹ್ಮ್ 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 ಹ್ಮ್
ಸ್ಕ್ರಿಪ್ಟ್ ಇವ್ರು ತೊಗೊಂಡೋಗಿ ಕೊಟ್ಟಿದ್ದಾರೆ.
ಹ್ಮ್
ಕಾಶಿನಾಥ್ ಅಂತ ಡೈರೆಕ್ಟರ್ ಕೊಡೋದ್ರಲ್ಲ
ತಪ್ಪೇನಿಲ್ಲ ಅಂತ.
ಆಮೇಲೆ ಆ ಕಾಶಿನಾಥ್ ಅದನ್ನು ಎಷ್ಟು ಚೇಂಜಸ್ ಮಾಡೋದಂತೆ ಅಂದರೆ ಇವರು ಓಪನ್ ಆಗಿ ಹೇಳೋರು ಡೈರೆಕ್ಟ್ರು, ನನಗೆ ಇವತ್ತಿನ ದಿವಸ ಆ ಚೌಕ ಆ ಮಟ್ಟಕ್ಕೆ ಪಿಕ್ಚರ್ ಹೋಗಿದೆ ಅಂದರೆ ಅದಕ್ಕೆ ಮುಖ್ಯ ಕಾರಣನೇ ಕಾಶಿನಾಥ್.
ಹ್ಮ್ ಹ್ಮ್ ಹಾಂ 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 ಹಾಂ
ಯಾಕೆಂದರೆ ಅವರೆಲ್ಲ ಟೋಟಲಿ ಸ್ಕ್ರಿಪ್ಟ್ ಇಂದ ಹಿಡಿದು ಪ್ರತಿಯೊಂದೂ ಆ ಹಾಡು ಬರ್ಕೊಟ್ಟವ್ರೆ ಅವರೇ ಆಗಿದ್ರು ಪಿಕ್ಚರ್ ಟೋಟಲ್ ಸ್ಕ್ರಿಪ್ಟ್ ಹಿಂಗೆ ಮಾಡು ಅಂತಂದ್ಬಿಟ್ಟು ಹೇಳ್ಕೊಟ್ಟು ಬೆನ್ ತಟ್ಟಿದವರು.
ಹಾಂ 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 ಹಾಂ
ಇದು ನಾನು ಅವ್ರನ್ನ ಯಾವತ್ತೂ ಮರೆಯಲ್ಲ. ಅವರು
ಹ್ಮ್ ಹ್ಮ್. ಕಾಶಿನಾಥ್ ಅವರು ಕನ್ನಡ ಚಿತ್ರರಂಗದಲ್ಲಿ ಹೊಸತನಕ್ಕೆ ಕಾರಣ ಆದವರು.
ಹೊಸತನಕ್ಕೆ. ಆಮೇಲೆ ಅವರು ಕಾಶಿನಾಥ್ ಹೆಂಗೆ ಅಂತಂದ್ರೆ ಇವತ್ತಿನ ದಿವಸ ಈ ಒಂದು ಜಂಬೂ ಸವಾರಿ ದಿನಲ್ಲೇ ಪಿಕ್ಚರ್ ಮುಗಿಸ್ಬೇಕಂದ್ರೆ ಜಂಬೂ ಸವಾರಿ ದಿನಲ್ಲೇ ಪಿಕ್ಚರ್ ಮುಗಿಸೋರು. ಅವ್ರು ಅಪ್ಪಿ ತಪ್ಪಿ ಅಯ್ಯೋ ಹಾಲಿವುಡಲ್ಲಿ ಮಾಡೋದು ಹೆಂಗೆ ಅಂತ ಆ ಯೋಚನೆ ಮಾಡ್ತಾನೆ ಇಲ್ಲ.
ಹ್ಮ್
ಜಂಬೂ ಸವಾರಿ ದಿನಕ್ಕಿಂತ ಇನ್ನೊಂದು ಯಾವುದು ಒಳ್ಳೆ ಇದಿದೆ, ವಂಡರ್ಲಾಗ್ ಬೇಕಾದ್ರೆ ಹೋಗ್ಬೋದು ಅಷ್ಟೇನೆ ಅಂತ ಆ ಥರ ಯೋಚನೆ ಮಾಡೋರು ಹೊರತು ಬೆಂಗಳೂರಲ್ಲೇ ಲೊಕೇಶನ್ ಹುಡ್ಕೋರು ಅವರು.
ಹ್ಮ್ ಹ್ಮ್
ಅಪ್ಪಿ ತಪ್ಪಿ ಅವರು ಈ ಸುರೇಶ್ ಹೆಬ್ಳೀಕರ್ ಇವರೆಲ್ಲ ಹೊಸತನ ತೋರಿಸೋದನ್ನ ಅವರ ಒಂದು ಇದರಲ್ಲೇ ಲಿಮಿಟಲ್ಲೇ ಅಷ್ಟೇ ಹೊರತು ಅವರೆಲ್ಲ 35-40 ಲಕ್ಷಕ್ಕೆ ಪಿಕ್ಚರ್ ಮಾಡಿ ಸಕ್ಸಸ್ ನೋಡಿದವ್ರು ಅವರು.
ಹೌದು, ಲಿಮಿಟಲ್ಲೇ ತೋರಿಸೋದು. ಹ್ಮ್ ಹ್ಮ್ ಹಾಂ ಹಾಂ
ಆ ಒಂದು ಇದರಲ್ಲಿ ಹೇಳಬೇಕು ಅಂದರೆ ಅವರು ಯಾವುದೇ ಒಂದಾಗಲಿ ಊಟದ್ದಾಗಲಿ ತಿಂಡಿದಾಗಲಿ ಎಲ್ಲ ಕರೆಕ್ಟಾಗಿ ಇದು ಮಾಡೋರು.
ಹ್ಮ್ ಹ್ಮ್ ಹ್ಮ್
ಆ ಒಂದು ಇದು ನಾನು ನೋಡಿದ್ದು ಅಂತಂದರೆ ಒಂದ್ಸತಿ ಪುಟ್ಟಣ್ಣ ಕಣಗಲ್ ಪಿಕ್ಚರ್, ಮಾನಸ ಸರೋವರ ಪಿಕ್ಚರ್ ಶೂಟಿಂಗು.
ಹ್ಮ್ ಹ್ಮ್
ಅವರು ಏನು ಅಂತಂದರೆ ನಾನು ಅವು ರಾಜೇಂದ್ರ ಸಿಂಗ್ ಬಾಬು ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಮುಂಚೆ ಅವ್ರ ಇದ್ರಲ್ಲಿ ಬ್ಯಾನರ್ ಲಾರಿ ಇಂಟ್ರೊಡ್ಯೂಸ್ ಆಗೋಣ ಅಂತ ಬಿಟ್ಟು ಇದು ಮಾಡಿದೆ.
ಹ್ಮ್
ಅಷ್ಟೊತ್ತಿಗೆ ಅವ್ರು ಪುಟ್ಟಣ್ಣ ಅಂದರು, ಹರೀಶ್ ನನ್ಗೂ ಏನೋ ಪ್ರಾಬ್ಲಮ್ ಆಗಿದೆ ಅನ್ನೋ ನಿಮಗೆ ಗೊತ್ತು, ಇದರಿಂದ ನಾನೀಗ ಬೇರೆ ಒಬ್ಬ PRO ಇಟ್ಕೊ ಅಂತ ಹೇಳಿ ರೆಕಮೆಂಡ್ ಮಾಡೋಷ್ಟು ನಾನು ದೊಡ್ಡವಲ್ಲ, ಹಾಗಂತ ನೀವು ನನ್ನನ್ನು ಮರಿಬೇಡಿ, ಹಾಗಾಗಿ ಯಾವ್ದಾದ್ರು ಫ್ರೀ ಇದ್ದಾಗ ಬಂದು ಹೋಗಿ ಶೂಟಿಂಗ್ಗೆ ಅಂತ.
ಹ್ಮ್ ಹಾಂ ಹ್ಮ್ ಹ್ಮ್
ಒಂದ್ಸತಿ ಪುಟ್ಟಣ್ಣ ಕಣಗಲ್ ಪಿಕ್ಚರ್ ಹೋಗಲೇಬೇಕು ಅಂತ ಹೋದೆ.
ಹ್ಮ್ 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 ಹ್ಮ್
ಆವಾಗ 5 ಗಂಟೆ ಆಗಿತ್ತು. 5 ಗಂಟೆ 6 ಗಂಟೆಗೆ ಬ್ರೇಕು. 6 ಗಂಟೆಗೆ ಬ್ರೇಕ್ ಆದ ತಕ್ಷಣ ಸರಿ 9 ಗಂಟೆ ತನಕ ಶೂಟಿಂಗು, ಬನ್ನಿ ಸರ್ ಕೂತ್ಕೊಳ್ಳಿ ಅಂತಂದ್ರು. ಆಮೇಲೆ ಟಿಫನ್ ಮಾಡಿ ಅಂತಂದ್ರು. ಆಮೇಲೆ ಎಲ್ರಿಗೂ ಎಷ್ಟು ಇದಾಗಿ ಇದು ಮಾಡೋದಂದರೆ, ಇವತ್ತು ಅಕ್ಕಿ ತರಿ ಉಪ್ಪಿಟ್ಟು ಯಾರು ಬೇಕಾದ್ರೂ ತಿನ್ಬೋದು, ಬಲವಂತ ಏನಿಲ್ಲ ಅಂತಂದ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಏನಿದಪ್ಪ ಹಾಗೆ ಅವರು ಆ ಥರ ಇದು ಅವ್ರದೆಲ್ಲ ಊಟ ತಿಂಡಿಗೆ ಅಂದ್ಬಿಟ್ಟು ಆ ಹೋಟ್ಲು ಈ ನೋಡ್ಕೊಂಡು, ಯಾಕೆಂದರೆ ಅವ್ರಿಗೂ ಪಾಪ ಒಂದು ಲೈಫ್ ಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ನಿರ್ಮಾಪಕನ ಮುಳ್ಸಿದ್ರೆ ತಾನು ಅವನ್ನ ಇದು ಮಾಡೋದು.
ಹೌದು ಹೌದು.
ಆ ಥರ ಒಂದು ಇದರಲ್ಲಿ ಎಷ್ಟು ಇದು ಹೇಳಿದ್ನಲ್ಲ ಪುಟ್ಟಣ್ಣ ಕಣಗಲ್ ಏನಂತಾರೆ ಅವ್ರು ಯಾರನ್ನು ಇವಾಗ Rajkumar ಮನೆಯವರೇ ಅಣ್ಣವ್ರ ಮನೆಯವರೇ ಅಣ್ಣವರನ್ನ ಇದು ಮಾಡೋದಷ್ಟೇನೆ. ಅವರು ಅಣ್ಣವ್ರ ಮನೆಯಲ್ಲಿ ಹೋಗಿ Vishnuvardhan ವಿಷಯ ಮಾತಾಡ್ತಲ್ಲ. ಬೇರೆ ಕೆಲವೊಂದು ಡೈರೆಕ್ಟರ್ ಆ ಒಂದು ಇದಿತ್ತು, ಅದು ಕೆಲವೆಲ್ಲ ಸೇರ್ಸೋದಕ್ಕೆ ಹೆದರೋರು.
ಹಾಂ ಹ್ಮ್ ಹ್ಮ್
ಕೆಲವೆಲ್ಲ ಕಥೆಗಳು ಕೇಳ್ಬಿಟ್ರೆ ನೀವು ಮೈ ಜುಮ್ ಅಂದು ಬಿಡತ್ತೆ.
<laughs> ಹ್ಮ್
ನಮ್ಮ ನಿರ್ಮಾಪಕರು ಕೆಲವರೆಲ್ಲ ಎಷ್ಟು ಇದಾಗಿದ್ದಾರೆ ಅಂತಂದರೆ, ಕೊಲ್ಯಾಪ್ಸ್ ಆಗಿದ್ದಾರೆ ಅಂದರೆ, ಅದೆಲ್ಲ ಹೇಳ್ಬಿಟ್ರೆ ನಿಮಗೆ ಅಯ್ಯೋ ಇಷ್ಟೆಲ್ಲ ಆಗಿದೆ ಇಂಡಸ್ಟ್ರಿನಲ್ಲಿ ಅಂತ.
ಹ್ಮ್ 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 ಅದು ಪುಟ್ಟಣ್ಣನವರು ಆಮೇಲೆ ಎಚ್ಚೆತ್ಕೊಂಡ್ರು. ಒಂದು ಹಂತದಲ್ಲಿ ಅವರಿಗೆ ಈಗ ಶರಪಂಜರ ನಾಗರಹಾವು ಶ್ರೀಮಂತವಾಗಿ ತೆಗೆದ್ರೂ ಅಷ್ಟೇ ದುಡ್ಡು ವಾಪಸ್ ತಂದು ಕೊಡ್ತು.
ಹೌದು
ಆದರೆ ಸಾಕ್ಷಾತ್ಕಾರ ಒಂದು ಬಿದ್ದೋಗಿತ್ತು ಅದಕ್ಕೆ ಮುಂಚೆನೆ ಆ ಎರಡು ಚಿತ್ರಗಳ ಮಧ್ಯದಲ್ಲಿ.
ಹೌದೌದು ಹೌದು ಹೌದು.
ಅದಾದ ಮೇಲೆ ಅವರು ಸಾಕಷ್ಟು ಸೋಲುಗಳನ್ನು ಅನುಭವಿಸ್ತಾ ಬಂದರು. ಅದು ಕೆಲವು ಸಾರಿ ಅಂತೂ ರಂಗನಾಯಕಿ ಅಂತ ಚಿತ್ರ, ಅದು ಒಳ್ಳೆ ಚಿತ್ರ ಆದರೂ ಕೂಡ ಅದಕ್ಕೆ ಮಾಡಿರೋ ಖರ್ಚಿದೆಯಲ್ಲ, ಜೊತೆಗೆ ತಗೊಂಡಿರೋ ಪೀರಿಯಡ್ ಇದೆಯಲ್ಲ, ಅದು ರಿಟರ್ನ್ಸ್ ಬರೋದಿಲ್ಲ.
ಸೋಲಸ್ ಅದು ರಿಟರ್ನ್ಸ್ ಆಗಲಿಲ್ಲ, ರಿಟರ್ನ್ಸ್ ಇಲ್ಲ.
ಅದಕ್ಕೆ ಕೊನೆಗೆ ಅವರು ಮಾನಸ ಸರೋವರದಿಂದ ಮಾಡುವಾಗ ಒಂದಿಷ್ಟು ಮತ್ತೆ ಹುಷಾರಾದರು, ಮಾಡೋಣ.
ಅಷ್ಟೇ, ಲೋ ಬಡ್ಜೆಟ್ ಪಿಕ್ಚರೇ ಮಾಡೋಣ ಅನ್ನೋ ಮಟ್ಟಕ್ಕೆ ಆ ಥರದ್ದು ಇದನ್ನೇ ಹುಡ್ಕೊಂಡು ಇದಾದರು.
ಹ್ಮ್ ಹ್ಮ್
ಏನಂತಂದರೆ ಅವ್ರಿಗೆ ಕೊನೆವರೆಗೂ ಅವರು ಆ ಥರ ಒಬ್ಬ ಅವರನ್ನು ಇಂಟ್ರೊಡ್ಯೂಸ್ ಮಾಡಿದ ಹೀರೋಗಳಲ್ಲಿ Ambarish ಗೆ ರಾಮಕೃಷ್ಣ, ರಾಮಕೃಷ್ಣ ಓಡಾಡೋದು ಕಾರ್ ಗೀರೆಲ್ಲ ಕೊಡೋರು.
ಹ್ಮ್ ಹ್ಮ್
Ambarish ಹಾಕೊಂಡ್ರೆ Ambarish ಪೇಮೆಂಟು ಇವರೊಂದು ಉಳಿಯೋದು.
ಹಾಂ, ಫ್ರೀ ಮಾಡ್ತಾ ಇದ್ರು ಅಂತ ಹೇಳಿದ್ರಲ್ಲ.
Ambarish ಅವ್ರ ಹತ್ರ ನಮ್ಮ ಗುರುಗಳ ಪಿಕ್ಚರು ಅಂತಂದ್ಬಿಟ್ಟು ಅವ್ರು Ambarish ಏನು 1 ರೂಪಾಯಿ ತೊಗೊಳ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೇ ಅವರು ಮುಂದಿನ ಜನ್ಮ ಅಂತ ನಂದಿತ್ತು ಅಂತಂದರೆ ನಾನು ನಿನ್ನ ಮಗನಾಗಿ ಹುಟ್ಟಕ್ಕೆ ಇಷ್ಟಪಡ್ತೀನಿ ಅಂತಂದ್ಬಿಟ್ಟು Ambarish ಹತ್ರ ಇದು ಆ ಒಂದಿದ್ರಲ್ಲೇ ತಾನು ಅವರು ಇವರ ಓ ಗುಣವಂತ ಹಾಡನ್ನು Ambarish ಗೋಸ್ಕರನೇ ಬರ್ತಿದ್ದು ಮಸಣದ ಹೂವಲ್ಲಿ.
ಹ್ಮ್ ಹೇಳ್ತಾ ಇದ್ರು. ಹ್ಮ್ ಹ್ಮ್ ಹೌದು ಹೌದು.
ಏನಂತಂದರೆ ಕೆಲವೊಂದು ಇದೆಲ್ಲ ಇದು ಮಾಡಿಬಿಟ್ಟಾಗ ಇವರೆಲ್ಲ ನಿಜ ಹೇಳ್ಬೇಕು ಅಂದ್ರೆ ಪುಟ್ಟಣ್ಣ ಕಣಗಲಿಂದ ಇನ್ನು ಪುಟ್ಟಣ್ಣ ಕಣಗಲಾಗಲಿ ಶಂಕರ್ನಾಗೂ ಅಷ್ಟೇ. ಶಂಕರ್ನಾಗ್ ಪಾಪ, ಶಂಕರ್ನಾಗ್ ಒಬ್ಬ ದೊಡ್ಡ ಡೈರೆಕ್ಟ್ರು ಅನ್ನೋ ಒಂದೇ ಕಾರಣಕ್ಕೆ ಈ ಒಂದು ಮುತ್ತಿನ ಕತೆ ಪಿಕ್ಚರಲ್ಲಿ ಅಣ್ಣವ್ರ ಕತೆನೇ ಕೇಳಕ್ ಹೋಗಿಲ್ಲ.
ಹ್ಮ್
ಅವರು ದಿನ ಮೇಕಪ್ ಹಾಕೊಂತಾರೆ, ಹಾಕೊಳ್ತೀನಿ, ಆಮೇಲೆ ಆ್ಯಕ್ಟ್ ಮಾಡ್ತಿದ್ದೀನಿ ಅಂತ.
ಹ್ಮ್ ಹ್ಮ್
ಆಮೇಲೆ ಎಲ್ರಿಗೂ ಆ ಪಿಕ್ಚರ್ ಯಾಕೆ ಈ ಮಟ್ಟಕ್ಕಿದೆ ಅಂತ ನೀವು ಕತೆ ಕೇಳಿಲ್ವ ಅಂತಾನೆ ಸುಮಾರು ಜನ ಕ್ವಶನ್ ಮಾಡೋರು. ಯಾರು ದೊಡ್ಡ ದೊಡ್ಡ ಸಾಹಿತಿಗಳು, ಆ ಪಿಕ್ಚರ್ ನೀವು ನೋಡಿದ್ದೀರಾ, ಯಾತಕ್ಕೆ ಆ ಪಿಕ್ಚರ್ ಯಾತಕ್ಕೆ ಈ ಥರ ಆಯಿತು ಹಾಗೆ ಅಂತ.
ಹ್ಮ್ ಹ್ಮ್.